ಅದ್ರ ಬಗ್ಗೆ ಅದು ಏನಿದೆ ಅದ್ರ ಬಗ್ಗೆ ಚರ್ಚೆ ಕುಂತು ಚರ್ಚೆ ಮಾಡಬೇಕಲ್ಲ. ಈಗ ನಾವು ಯಾರಿಗಾರ ಮಾತಾಡ್ತೀನಿ ಸರ್, ಅದು ಎಲ್ಲ ವಿಷಯ ಮ್ಯಾನೇಜರ್ಗೆ ಗೊತ್ತಿದೆ, ಎಲ್ಲ ವಿಷಯ ನಮ್ಗೆ ಮತ್ತೆ ಸುಮ್ಮನೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಈಗ ಏನೈತೆ ನೋಡ್ಕೊಂಡು ನಾನು ವರದಿ ಹೇಳ್ತೀನಿ ಸರ್, ಹಿಂಗೆ ಹಿಂಗಿದೆ ವಾಸ್ತವಿಕ ಅಂತ ಸುಮಾರು ಇಷ್ಟು ಮಂದಿ ಬಂದಿದ್ದರು, ಈ ರೀತಿ ಐತೆ ತಾಲೂಕಿನಿಂದ ಒಂದು ಸರ್ವೆ ಕಡೆಯಿಂದ ರಿಪೋರ್ಟ್ ಒಂದು ಮಾಹಿತಿ ಕೊಡ್ತೀನಿ. ಅವರು ಇದ್ದರೆ ಅವ್ರಿಗೆ ಕರ್ಸಪ್ಪ ಅಂತ ಹೇಳಿ ಇವತ್ತು ಒಂದು ತಾಸು ಎರಡು ತಾಸಲ್ಲಿ ಬಂದು ಅವ್ರು ಮಾತಾಡಿದ್ರೆ ಸರಿ, ಇಲ್ಲಾಂದ್ರೆ ಫರ್ದರ್ ಮೂವ್ಮೆಂಟ್ ಆಗುತ್ತೆ ಯಾವುದೇ ಮೂವ್ಮೆಂಟ್ಸ್ ಮಾಡಬೇಡ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಕ್ಲಿಯರ್ ಆಗುತ್ತೆ ಯಾವುದು ನಿಂದಿರ್ಸಂಗಿಲ್ಲ. ನಾಳೆ ಏನಾರು ಆಯ್ತು ಅಂದರೆ ಮತ್ತೆ ಸಮಸ್ಯೆ ನೀನೇ ಫೇಸ್ ಮಾಡ್ಬೇಕಾಗ್ತದೆ.
ಸಮಸ್ಯೆ ಉದ್ಭವ ಆಗುತ್ತೆ ಸರ್. ಅದು
ಇದು ಇದು ಹಾಕ್ಬಿಟ್ಟಿದ್ರು ಸರ್, ನಾವು ಮುಂಜಾನೆ ಬಿಡ್ತಿದ್ರು ಹುಡುಗರು, ನಮ್ಮ ಹುಡುಗರು ಕಿತ್ತಾರ.
ಇದು ಅಡ್ಡ ಹಾಕ್ಬಿಟ್ರೆ ಸರ್, ಯಾರು ಸತ್ರೆ ನಾವು ಹೆಣ ಹೊತ್ತಂಬಂದ್ರೆ ಇಲ್ಲಿ ಇಟ್ಕೊಂಡು ಕುಂದ್ರಬೇಕಾಗುತ್ತೆ.
ಯಾರಾದರೂ
ಪಿಚ್ಚಿಂಗ್ ಪಿಚ್ಚಿಂಗ್ ಅದು
ಹಿಂಗೆಲ್ಲ ಅದಕ್ಕೆ ಹಾಕ್ಬೇಕು ದಾರಿಗೆ ಅಡ್ಡ. ಆ ನಮ್ಮ ಸಮಾಜದವ್ರನ್ನ ಕರೆದನ್ನು ಹೇಳ್ಬೇಕು.
ಏ ಮ್ಯಾನೇಜರ್
ಇಲ್ಲೇ ಇದೆಯೋ ಯಾರದನ್ನು?
ಹಾಂ
ಬರ್ತಾ ಇಲ್ಲ ಸರ್ ಅವರು.
ಏ ಇಲ್ಲ ರೀ, ಡಾಕ್ಟ್ರ್ ಇಲ್ಲ ಅಂತ, ಯಾರಿಲ್ಲ ಅಂತ ಕೇಳಿದ್ದೇವೆ.
ಈಗ ಸದ್ಯಕ್ಕೆ ರೆಸಾರ್ಟ್ ಯಾರು ಮಾಡ್ತಾ ಇದಾನ ಮ್ಯಾನೇಜರ್ ಹೇಳಿದ್ರಿ?
ನೀವು ಬಂದಿದ್ದನ್ನು ಇನ್ಫಾರ್ಮ್ ಮಾಡಿ ಹಾಂ, ಹೇಳಿದ್ದೀನಿ, ಬರ್ತೀನಂತೆ ಹೋಟೆಲ್ಗೆ ಬನ್ನಿ.
ಸರಿ, ಓಕೆ, ಸರಿ ಆಯ್ತು ಹೇಳಿ. ಹ್ಞೂ
ಅಲ್ಲ, ನಮಗೆ ಏನೈತೆ ಸರ್, ನೀವು ಸ್ವಲ್ಪ ಗಮನಕ್ಕೆ ತಗೊಂಬಂದು.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿನಲ್ಲ, ನಾನು
ಹಾಂ, ನಾವು ಯಾಕಪ್ಪ ಅಂದ್ರೆ ನಾಳೆ ಸತ್ತಾಗ ನಾವು ಹೆಣ ಹಿಡ್ಕೊಂಡು ಇಲ್ಲಿ ಕುಂತು ಮತ್ತೆ ನಾಳೆ
ದ ದೇವರು ದೀಪಾವಳಿ ಈಗ ಜಸ್ಟ್ ಮುಗ್ದಿದ್ದೆ, ದೇವ್ರು ಒಳ್ಳೆ ಆಯಸ್ಕೊಳ್ಳಿ, ಇನ್ನೊಂದು ಸ್ವಲ್ಪ ದಿನ ಇರಲಿ ನಮ್ಮ ಮುಂದೆ ಇರಲಿ.
ಸರ್ ಆರ್ನೂರು ಜ
ಅಲ್ಲ ರೀ, ಆಯಸ್ಸು
ನಾನೇನಂತ ಸಾವು ಯಾರಿಗೂ ತಪ್ಪಿದ್ದಲ್ಲ.
ಹಾಂ ಹಾಂ ಸರ್, ಅದನ್ನ ಹೇಳೋದು.
ಹಾಂ
ಈ ಪಸ ಪಸ ಈ ಟೈಪ್
ಈಗ ಮಾತಾಡ್ತಾ ಮಾತಾಡ್ತಾ ನಾನಾಗ ಹೋಗ್ಬೋದು,
ಯಾರು ಹೋಗ್ಬೋದ್ರಿ?
ಮಾಡ್ಕೊಂಡು ಕುಂತ್ರೆ ನಾವು ಹೆಂಗೆ ಹೊತ್ಕೊಂಡು ಹೋಗ್ಬೇಕು ಸರ್?
ಯಾರು ಹೋಗ್ಬೋದು, ಇವರೇ
ಇಷ್ಟು ಮಂದಾಗ ಯಾರು ಹೋಗ್ಬೋದು ತಪ್ಪಲ್ಲ.
ಈಗ ಇದನ್ನ ಹಾಕಿದ್ದನ್ನು
ಹೋಗ್ಬೇಕು ಅವ್ರು ಹೋಗ್ಬೇಕಂತೇನಿಲ್ಲ.
ಅದು ಯಾ ಅದು ಯಾ
ತೆಗ್ದಾರ ಸರ್, ಈಗ ತೆಗ್ದೀವಿ ನಾವು ಬಂದು.
ಇದು ಹಾಕಿದ್ರೆ ತೆಗೆದು ಬಿಟ್ರೆ
ಈ
ನಾನು ಅದೇ ರೀ,
ಹುಡುಗರು.
ಪಸ ಪಸ ಏನನ್ನ ಆತನ್ಕ ನಾವು
ಈಗ
ಯಾರು
ಹೆಂಗೆ ಹೊತ್ಕೊಂಡು ಹೋಗ್ಬೇಕು?
ಈಗೇನದ ನಾನು ನಿಮ್ಮ ಜೊತೆಗೆ ಹತ್ತು ಮಾತಾಡ್ಬೋದು, ಹೌದಾ?
ಅಲ್ಲ ಕರೆಕ್ಟ್ ಸರ್. ಅದು
ಅದನ್ನು ಯಾರು ನೋಡ್ಯಾರ?
ಈತನ ಜೊತೆಗೆ ಏನು ಮಾತಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಒಬ್ಬ ನಾವು ಕೆಲ್ಸಕ್ಕಿಟ್ಟ ವ್ಯಕ್ತಿ ಅವನು. ಸರ್ ನಂದೇನಿದೆ ಅಂತ ಹೇಳ್ತಾರೆ ಅವರು.
ಸರ್ ಅಲ್ಲಿ ರುದ್ರಭೂಮಿದ ಎನ ಎನರ್ಜಿ ಒಳಗೆ ಕೆಲಸ ಮಾಡೀವಿ ಸರ್. ಇದನ್ನು ಪೂರ್ತಿ ಟೋಟಲಿ ನಾವು ಇದನ್ನು ಯಾವಾಗಂದ್ರೆ ನಮ್ಮ ತಾತ ಮುತ್ತಂದ ಕಾಲಸಿ ದಾರಿ ಇದು ಸರ್. ಹಿಂದಕ್ಕೆ ಕಾಶಿಮಲ್ಲಿ ಅವ್ರದ್ದು ಕಾಶಿಮಲ್ಲಿದು ಭೂಮಿ ಇತ್ತು ಸರ್.
ಸವಳು ಪಾವಳು ಎಲ್ಲ ಹೊರ್ತಿದ್ರಿ.
ಇಲ್ಲಿ ಕಾಶಿಮಲ್ಲಿ ಭೂಮಿಗೆ ಅವ್ರು ಮಾರಿದ ಮೇಲೆ ಇವು ಡಾಕ್ಟ್ರ್ ನಡುಕ್ ಬಂದು ತಗೊಂಡಾರ ಸರ್.
ಬಿಟ್ಕೊಟ್ರು ದಾರಿ, ಇದ್ರಾಗ ದಾರಿ
ಈಗ ತಗೊಂಡ ಮೇಲೆ ರೆಸಾರ್ಟ್ ಅವು ಇವು ಮಾಡ್ಯಾರ. ನಮ್ದು ಇದು ಹಳೆ ದಾರಿ ರುದ್ರಭೂಮಿಗೆ.
ಅವ್ರು ಬಿಟ್ಕೊಟ್ಟಾರ ಕಾಸಿನ.
ಇದಕ್ಕೆ ಟೋಟಲಿ
ಸಿಂಪಲ್ ಸಿಂಪಲ್ ಒಂದೇ ಮಾತು, ಕಾಲ ಕಾಲಾಂತರದಿಂದ ಪಟ್ಟಾ ಜಮೀನಿದೆ, ಪಟ್ಟಾ ಜಮೀನ್ ಮುಖಾಂತರನೇ ನಾವು ಆ ಇಪ್ಪತ್ತೆಂಟು ಸರ್ವೆ ನಂಬರ್ಗೆ ನಮ್ಮ ಸಮಾಜದ ರುದ್ರಭೂಮಿ ಇದೆ, ಅಲ್ಲಿ ನಾವು
ಹಾ ರಸ್ತೆ ಐತಿ.
ಹಾಂ, ಅದು
ಅಂತ್ಯಕ್ರಿಯೆ ಪ್ರೊಸೆಸ್ ಮಾಡ್ಕೊಂತ ಬಂದೀವಿ.
ಹಾ
ಹಾಂ ಅದೇ
ಆಮೇಲೆ ಈಗ ಇದರಲ್ಲಿ ಹಲವಾರು ಟ್ರಾನ್ಸಿಷನ್ ಆಗ್ಯಾವ. ಆ ಟ್ರಾನ್ಸಿಷನ್ ಬೇಕಾ ಈ ವ್ಯಕ್ತಿ ಟ್ರಾನ್ಸಿಷನ್ ಮಾಡಿಕೊಂಡು ಇಲ್ಲಿ ರೆಸಾರ್ಟ್ ಮಾಡ್ಕೊಂತಾರ.
ಹಲವು ಟ್ರಾನ್ಸಾಕ್ಷನ್ ಆಗಿಲ್ಲ ಸರ್.
ರೆಸಾರ್ಟ್ ಮಾಡ್ಕೊಂಡಿದ್ರು ಸರಿ, ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ರು ರೆಸಾರ್ಟ್ ಇದ್ರು ನಮಗೆ ರಸ್ತೆ ಅವಕಾಶ ಕೊಟ್ಟಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಷ್ಟು ದಿನ ಸುಗಮವಾಗಿ ನಡೆದಿತ್ತು. ಇತ್ತೀಚೆಗೆ ಒಂದು ವಾರ ಹದಿನೈದು ದಿವಸದಿಂದ ಏನಾಗಿದೆ ಅಂದರೆ, ಈಗ ಇಲ್ಲಿ ಫರ್ದರ್ ಡೆವಲಪ್ಮೆಂಟ್ ಮಾಡಿದ್ವಿ, ಇಲ್ಲಿ ಇಲ್ಲಿ ಹೋಗೋಕೆ ಅವಕಾಶ ಕೊಡೋದಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದ್ದರಿಂದ ಇವತ್ತಿನ ದಿವಸ ನಿನ್ನೆಯಿಂದನೇ ಇವತ್ತಿನ ದಿನ ಹರ್ಕಟ್ ಮಾಡಿ ಇದು ಇಷ್ಟು ದಿನ ದಾರಿ ಇದ್ದಿದ್ದು ಯಾವ ಉದ್ದೇಶಕ್ಕಾಗಿ ಬಂದ್ ಕಾಲ ಕಾಲಾಂತರ ನಡೀತಾ ಇದೆ, ಯಾಕೆ ಬಂದ್ ಮಾಡ್ತೀರಾ ಅಂತೇಳಿ ನೀವು ಅವ್ರ ಜೊತೆಗೆ ವಾದ ಮಾಡೋಕ್ಕಿಂತ ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಗಮನಕ್ಕೆ ತಂದು ಇವತ್ತು ಚರ್ಚೆ ಮಾಡ್ತಾ ಇದ್ದೀರಾ,
ಒಂದು ಹದಿನೈದು ಇಪ್ಪತ್ತು ದಿವಸ.
ಮಾಡ ಹೌದು ಸರ್.
ಹೌದಾ? ಅದನ್ನು ಏನೈತಿ ಈಗ ನಾವು ನಿಮ್ಮ ಕಡೆಯಿಂದ ಸಮೋಸ ಏನೈತಿ ತಾಲೂಕು ಸರ್ವರ್ ಮುಖಾಂತರ ಇದೇನೈತಿ ನಾವು ಸ್ಥಳ ತನಿಖೆ ಮಾಡೀವಿ. ಈಗ ಅವರು ಈ ಜಾಗದ ಮಾಲಕರು ಯಾರದಾರ, ಅವರು ವೈದ್ಯರದಾರ, ಗಂಗಾವತಿ ಇದನ್ನಲ್ಲಿ ಡಾಕ್ಟರ್ ಅದಾರ. ಈಗ ಸದ್ಯಕ್ಕೆ ಒಂದು ಆಪ್ರೇಷನ್ನಲ್ಲಿ ಬ್ಯುಸಿ ಅದಾರಂತ, ಅವ್ರು ಆಪ್ರೇಷನ್ ಮುಗಿದ್ಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ, ಮೆಸೇಜ್ ಹಾಕಿದ್ದಾರೆ. ಅವರಿಂದ ಮೆಸೇಜ್ ಬಂದಿತ್ತು ಕೂಡ ಅವ್ರು ಏನು ಮಾತಾಡ್ತಾರೆ ಅದು ನೋಡಿಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ವಿಷಯ ಗಮನಕ್ಕೆ ತಂದು ಅವಶ್ಯಕತೆ ಬಿದ್ದರೆ ಅವ್ರಿಗೂ ಜಾಗದ ಮೇಲೆ ಕರೆಸಿ ಏನೈತಿ ಒಂದು ರೌಂಡ್ ಮಾತಾಡಿ ಪಬ್ಲಿಕ್ಕಿಗೆ ಸಮಾಜಕ್ಕೆ ಯಾವುದೇ ಥರ ತೊಂದರೆ ಆಗ್ಲಾರ್ದಂಗೆ ಹೊಂದಾಣಿಕೆ ಮಾಡಿ ಹೋಗ್ರಿ ಅಂತ ಹೇಳಿ ಹೇಳ್ತೀವಿ. ಮಿಕ್ಕಿ ಅವ್ರು ಅರ್ಥ ಮಾಡಿಕೊಂಡು ಓಕೆ ಆಯಿತು ಓಕೆ, ಇಲ್ಲ ಅಂದರೆ ಮುಂದಿನ ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಏನು ಮಾಡ್ಬೇಕು ನಮ್ಮ ಮೇಲ್ ಆಫೀಸರ್ ಅದು ಡಿಸಿಷನ್ ತೊಗೊತಾರೆ. ನಾವು ಸ್ಥಾನಿಕ ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಏನು ವರದಿ ಕೊಡ್ತೀವಿ, ಅದ್ರ ಬಗ್ಗೆ ಮೇಲ್ ಆಫೀಸರ್ ಏನು ಡಿಸಿಷನ್ ಕೊಡ್ತಾರೆ, ಯಾವುದೇ ತೊಂದರೆ ಆಗ್ಲಾರ್ದಂಗೆ ಪಬ್ಲಿಕ್ಕು ತೊಂದರೆ ಆಗಬಾರ್ದು ಏ ಆಗ್ಬಾರ್ದು, ಆ ರೀತಿಯಾಗಿ ಅವ್ರು ಏನು ಡಿಸೈಡ್ ಮಾಡ್ತಾರೋ ನಾವೆಲ್ಲರೂ ಬದ್ಧರಾಗೋಣ. ಹೌದಾ? ಸಿಂಪಲ್. ನಿಮ್ಮ ವಿರುದ್ಧವಾದ ತೀರ್ಮಾನ ತಗೊಂತೀವಿ ಅಂತೇಳಿ ನಾವು ಹಣ ಬರೋದಿಲ್ಲ. ಒಳ್ಳೇದೇ ಆಗಲಿ ಅಂತ ಹೇಳಿ ಎಪ್ಪತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಏನು ನಡ್ಕೊಂಡು ಬಂದಿದ್ದು ಅದೇ ರೀತಿ ನಡ್ಕೊಂಡು ವಿಶ್ವಾಸದ ಮೇಲೆ ಅವರು ತಮ್ಮ ಕೆಲಸ.
ನಾವು ಇಷ್ಟೇ ಬಂದ್ವಿ ಅಂದ್ರೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಲಾಸ್ಟ್ ಸರ್. ಎಲ್ಲರೂ ಕೆಲಸ ಬಗ್ಗೆ ಬಿಟ್ಟು ಎಲ್ಲ ಬಂದಿರ್ತೀವಿ ನಾವು.
ಎಲ್ಲ ಮೇಸನ್ ಕೆಲಸ ಮಾಡಿ ಹುಡುಗ್ರು ಎಲ್ಲ ನಿಂತಾರೆ.
ಹಾಂ, ಹಾಂ, ಎಲ್ಲರೂ ಬಿಟ್ಟು ಕೆಲಸ ಬಿಟ್ಟು ಬಂದೀವಿ ಸರ್.
ಯಾರದಾರಿ ಆಫೀಸ್ ಕೆಲಸ ಮಾಡೋನು ಇಲ್ಲಿ ಯಾಕೆ ಬರ್ತಿದ್ದ?
ಮತ್ತೆ ಹಿಂಗಿರ್ತಾವೆ ಸರ್ ಪೊಸಿಷನ್.
ಹೌದಾ
ಅದು ನೀವು ಎನರ್ಜಿ ಒಳಗೆ ಕೆಲಸ ಮಾಡಿದ ದಾರಿ ಗೀರಿ ಎಲ್ಲ ಮೆನ್ಷನ್ ಇದಾವೆ ನೋಡಿ ಸರ್.
ಸರ್? ಅದೇ ಹೇಳಿ ಅದೇ ಹೇಳಿನಿ ಪಂಚಾಯತ್ನಾಗ ಹೋಗ್ತೀನಿ ಅಂತ, ಪಂಚಾಯತ್ ಹೋಗ್ತೀನಿ ಏನೇನು ಏನು
ಪಂಚಾಯತಿಗೆ ಹೋಗ್ರಿ, ಫೈಲ್ ತೆಗಿಸ್ರಿ, ಫೈಲ್ ನೋಡ್ರಿ, ಹಿಂದಕ್ಕೆ ಏನಿತ್ತು, ಭೂಮಿ ಹೆಂಗಿತ್ತು, ಇದ್ರೆಲ್ಲ ದಾಖಲಾತಿ ಎಲ್ಲ ಇದಾವೆ ನೋಡಿ ಸರ್.
ಆ ಫೋಟೋ ಗಿಟೋ ಜೆ ಪಿ ಫೋಟೋ ಎಲ್ಲ ಇರ್ತಾವ ನೋಡ್ಕೊಂಡು.
ಎಲ್ಲ ಫೋಟೋ ಇದಾವೆ ನೋಡಿ, ಎಲ್ಲ file file to photo to ಎನರ್ಜಿ ಒಳಗೆ ಕೆಲಸ ಮಾಡಿದ್ದು ಅದು ಒಂದು ಫೋಟೋ
ಅದು ತೋರ್ಸ, ಇದು ತೆಗೆದಿದ್ದು ಫೋಟೋ.
ಇಲ್ಲಿ ಬೇಡ, ನಾನು ಪಂಚಾಯತ್ನ.
ತಕ್ಕಂತ
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆಲ್ರೆಡಿ ವರ್ಕ್ ಮಾಡಿದ್ದೀವಿ ಇಲ್ಲಿ. ಇದು ಮೆಟ್ಲಿಂಗ್ ರಸ್ತೆ. ಬಟ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇದು ವರ್ ಇವರು ಏನು ವರ್ಕ್ ಮಾಡ್ತಿದ್ದಾರೆ ರೆಸಾರ್ಟ್ ವರ್ಕಿಂದು ಎಲ್ಲ ವೇಸ್ಟೇಜ್ ದಾರಿ ಮುಖ ದಾರಿಗೆ ಹಾಕ್ತಿದ್ದಾರೆ. ನಾವು ಯಾವಾಗ ಹೆಣ ತರ್ತೀವಿ ಆ ಮುಖಾಂತರ ನಾವೇ ಆಗಿ ಹೇಳಿದ್ರೆ ಮಾತ್ರ ಕ್ಲೀನ್ ಮಾಡ್ತಾರೆ. ಅಷ್ಟೊತ್ತು ಮಟ್ಟ ಅವ್ರು ಕೇರ್ಲೆಸ್ ತಗೊಂತಾರೆ. ಅವ್ರು ಏನು ವೇಸ್ಟ್ ಇದ್ರು ಈ ದಾರಿಗೆ ಹಾಕ್ತಾರೆ. ಅದಕ್ಕೆ ನಾವು ಇದಕ್ಕೆ ನಮಗೆ ಪ ಪೋ ನಮ್ಮ ದಾರಿಗೆ ಯಾಕೆ ಹಾಕ್ತಾರೆ ಅಂತೇಳಿ ಅಬ್ಜೆಕ್ಷನ್.
ನಿನ್ನೆ ಹೇಳೋಗಿ ಆತಗ.
ಕಳ್ಳಸಿ ಒಂದು ದಾಖಲಾತಿ ಬಂದಿತ್ತು ಸರ್.
ಹಾಂ ಹಾಂ
ಹಾಂ, ನೀನು ಮಾಡಿರೋದು ಹನ್ನೊಂದು ಎಕರೆ ಎರಡು ಗುಂಟೆಪ್ಪ, ನಿಂದು ಹದಿನಾಲ್ಕು ಎಕರೆ ಇಲ್ಲ ಅಂತ ಹೇಳಿವಿ.
ಅದ್ರೊಳಗೆ ಮೆನ್ಷನ್ ಮಾಡಿ ಕೊಟ್ಟಿವಿ ಸರ್. ನಮ್ಗೆ ಇದು ಭೂಮಿ ನಾಲ್ಕು ಎಕರೆ ನಮಗೆ ಇದು ಮಾಡಿಕೊಡ್ರಿ ಅಂತೇಳಿ ಇದು ಮಾಡಿಕೊಡ್ರಿ ಅಂತೇಳಿ ಇದನ್ನು ಕೊಟ್ಟಿವಿ ಸರ್.
ಇಲ್ಲ ಕೊಟ್ವಿ, ಅದು ರಿಸರ್ವ್ ಫಾರೆಸ್ಟ್ ಐತೆ, ಅದ್ರಾಗ ಮಾಡಕ್ ಬರಲ್ಲ.
ಹಾಂ, ಅಲ್ಲ, ಹಾಂ,
ಏನೈತೆ ನಾವು ಮಾಡ್ಕೊಂತ ಹೋಗೋದು.
ಫಾರೆಸ್ಟ್ ಅಲ್ಲಿ ಸರ್, ನಮ್ಮ ನಮ್ಮ ಸ್ಮಶಾನನ ಈತ ಒತ್ತುವರಿ ಮಾಡಿ ಕಾಲೇಜ್ ಕಟ್ಟೆ ನಿಂದ ಆ ಲೆಕ್ಕ
ಅಲ್ಲವಾ
ಕರೆಕ್ಟ್.
ಅಂದ್ರೆ ಹಂಗೆ ಬರ್ತೈತೆ.
ಈಗ ಡಾಕ್ಯುಮೆಂಟೇಶನ್ ಮಾಡ್ಬೇಕಂದ್ರ ಇಪ್ಪತ್ತೆಂಟು ರಿಸರ್ವ್ ಫಾರೆಸ್ಟ್ ಐತೆ, ಅದನ್ನ ಹೇಳ್ದೆ.
ಅಲ್ಲ, ನಮ್ಗೆ ಅದ ಅದ ಸರ್ ಇಪ್ಪತ್ತೆಂಟರೊಳಗೆ ಬರ್ತಾ ಈತ ಮೊದಲು ಸರ್ ನಮ್ದು ಭೂಮಿ ಇರೋದೇ ಒತ್ತುವರಿ ಮಾಡ್ಬಿಟ್ಟಾನ.
ಆಯ್ತು, ಇದು ಏನಿದೆ ದಾರಿ ಇದು ಫಸ್ಟ್ ಬಗೆಹರಿಸ್ಬಿಡೋಣ ತಗೊಳ್ರಿ.
ಈಗ ನಿಮ್ದೇನಪ್ಪ ಒಂದೇ ಒಂದು ಮಾತಿನಲ್ಲಿ ಈ ದಾರಿ ಸಮಸ್ಯೆ ಮೊದ್ಲು ಹೆಂಗೈತೆ ಅದು
ಹಾ,
ಇಪ್ಪತ್ತೆಂಟರಾಗ ಸರ್
ಹಂಗೆ ಸುಮ್ಮನೆ ಮುಗಿದೋಯ್ತಲ್ಲ.
ಅದೇ
ಮುನ್ನೂರು ನಾಲ್ಕುನೂರು ಎಕರೆ ಐತಿ, ಒಂದು ನಾಲ್ಕುನೂರು ಎಕರೆ ಐತಿ ಭೂಮಿ.
ಟೋಟಲ್ ಕಾಯ್ದೆ ಕಾನೂನು ಹೋಗ್ಯಾನ ಅಂದ್ರೆ ಕಾಯ್ದೆ ಕಾನೂನು
ಇಡೀ
ರಿಸರ್ವ್ ಫಾರೆಸ್ಟ್ ಒಳಗಡೆ ನೀವು ಒಂದು
ಪ್ರಕಾರ ನಮ್ದು ಆತ್ನ ಒತ್ತುವರಿ ಮಾಡ್ಯಾನ.
ಕಾಯ್ದೆ ಕಾನೂನು ಪ್ರಕಾರ ಹೋದ್ರೆ ನಾವು ಸೀದಾ
ಗುಂಟೆನೂ ಸಹಿತ ತಗೊಳಕ್ ಬರಲ್ಲ, ತಲೆಯಲ್ಲಿ ಇಟ್ಕೊಂಬ.
ಅಲ್ಲ, ನಾವು ಸುಡುಗಾಡಿಗೆ ಯಾವ್ದ್ರಾಗೇನು
ನೌಕರಿ ಮಾಡಕ್ ಬರೋದಿಲ್ಲ. ಕಾಯ್ದೆ ಕಾನೂನು ಹೋದ್ರೆ ಅವನ ದುಡ್ಡು ಉಳಿಯೋದಿಲ್ಲ
ಅಲ್ಲ, ಬರೀ ಅರಣ್ಯ
ಬೆಳೆ ಬೆಳ್ಸಂಗಿಲ್ಲ, ನಾವು ಏನು ಹೋಗಿ
ಹಾ, ಮತ್ತೆ ಅದನ್ನ ಸರ ಹೇಳ್ರಿ ಆತಗ ಸ್ವಲ್ಪ ನೀವು ತಿಳಿಸಿ
ಅಲ್ಲ, ಬರೀ ಅರಣ್ಯ ಪ್ರದೇಶ ಅಂದ್ರೆ ಏನಾಗಲ್ಲ, ಕಾಯ್ದಿಟ್ಟ ಅರಣ್ಯ ಅದನ್ನ
ಅದನ್ನ ಹೇಳಣ.
ಅಷ್ಟೇ.
ಮಾಡ್ಕಂತಿದ್ವಿ ಮಾಡ್ಕಂತಿರ್ಬೋದು, ಯಾಕೆ ಮಾಡಕ್ ಬರಲ್ಲ ಅಷ್ಟೇ.
ಅರವತ್ತೆಪ್ಪ ಐವತ್ತು ಅರವತ್ತು ವರ್ಷದಿಂದ ಏನು ನಡೆದೈತೆ ಈ ಮುಂದೆನೂ ಹಂಗೆ ನಡಿಬೇಕು, ಸಿಂಪಲ್ ಅಷ್ಟೇ.
ಸರ್. ತಹಸೀಲ್ ಆಫೀಸ್ ಹಿಡಿದು ಹಂಪಿ ಗಡ್ಡಿ ತನ ಕಾದಿಟ್ಟ ಆರಣ ಇಪ್ಪತ್ತೆಂಟು ಐವತ್ಮೂರು ಅವೇ ಸರ್ವೆ ನಂಬರ್ದಾಗ ಬರ್ತದೆ ರಸ್ತೆ ಸರ್, ಇದು ಮೇನ್ ರಸ್ತೆ. ಈ ಡಾಮ್ ರೋಡಲ್ಲಿ ಸರ್ ಇದೇ ರಸ್ತೆ. ಇದಕ್ಕೆ ಕಬರ್ಸ್ಥಾನ ವೀರಶೈವ ಬಂಜಾರ ಸಮಾಜ ಈ ರಸ್ತೆ ಮುಖಾಂತರಲಾಸಿ ನಮಗೆ ಬಂಜಾರ ಸಮಾಜ ರುದ್ರಭೂಮಿಗೆ ಹೋಗಕ್ಕೆ ರಸ್ತೆ ಸರ್ ಇದು. ಇದನ್ನ ಏನಂದ್ರೆ ನಮ್ಮ ತಾತ ಮುತ್ತಾತನ ಕಾಲಸಿ ಇದು ರಸ್ತೆ ಐತೆ ಸರ್. ಇದು ಇದು ಎನ್ ಆರ್ ಜಿ ಒಳಗೆ ಶ ಎನ್ ಆರ್ ಜಿ ಒಳಗೆ ಮೂರ್ನಾಲ್ಕು ಸತಿ ಕೆಲಸಗಳು ಆಗ್ಯಾವ ಸರ್. ಫಿನಿಶಿಂಗ್ ಮಾಡೀವಿ ಸರ್, ಒಳಗಡೆ ಜಂಗ್ಲಿ ಕಟಿಂಗ್ ಮಾಡೀವಿ ಸರ್, ಎಲ್ಲ ವರ್ಕ್ ಮಾಡೀವಿ. ನಮಗೆ ರಸ್ತೆ ಐತೆ ಸರ್ ಇದು.
ಆ ರಸ್ತೆ ಬಂದ್ ಮಾಡಿ.
ಈಗೇನೈತೆ ಅದು ಹಿಂದಕ್ಕೆ ಆ ಕಾಶಿಮಲಿ ಅಂತ ಭೂಮಿ ಇತ್ತು ಸರ್ ಇಲ್ಲಿ. ಅವ್ರ ಕಳಿಸಿ ಇವ್ರು ಯಾರೋ ಈಗ ಸಿದ್ದಪ್ಪ ಅವ್ರು ಅನ್ನೋರು ತಗೊಂಡಾರ ಸರ್ ಖರೀದಿ. ಈ ಖರೀದಿ ಮಾಡಿ ನಮಗೇನೈತಿ ಇಲ್ಲಿ ದಾರಿ ನಿಮ್ದು ಇಲ್ಲಪ್ಪ, ಇಲ್ಲಿ ನಾವು ರೆಸಾರ್ಟ್ ಕಟ್ಕೊಂಡು ಅವು ಕಟ್ಕೊಂಡು ಈಗ ನಿಮಗೆ ರುದ್ರಭೂಮಿಗೆ ಹೋಗಕ್ಕೆ ನಾವು ದಾರಿ ಬಿಡಂಗಿಲ್ಲ ನನ್ನ ಲೆಕ್ಕಕ್ಕೆ ಕುಂತಾರೆ ಸರ್. ನಾಳೆ ನಾವು ಆಕಸ್ಮಿಕ ಯಾರನ್ನ ಸತ್ರ ನಾವು ಹೆಂಗೆ ತಗೊಂಡು ಹೋಗ್ಬೇಕು ಸರ್ ನಮ್ಮ ರುದ್ರಭೂಮಿ? ಇದು ಈಗಿನ ದಾರಿ ಅಲ್ಲ ಸರ್, ಇದು ಹಿಂದೂ ಕಾಲಸಿ ಬಂದಿದ್ದು ದಾರಿ ಸರ್ ನಮ್ಗೆ. ಇದು ಈಗೇನು ಹೊಸ್ದಾಗಿ ಏನು ನಾವು ಮಾಡಿ ದಾರಿ ಕೊಡಕ್ಕೆ ಕೇಳಕತ್ತಿಲ್ಲ ಸರ್ ಅವರಿಗೆ.
ಅವಾಗ ಹಿಂದಿನ ಕಾಲದಾಗ ಮಣ್ಣಿನ ಮನೆ ಇದ್ವು,
ಹಿಂದಿನ ಕಾಲಸಿ ಅವಾಗ ಮೇಲ್ಮುದ್ದಿ ಮನೆ ಇದ್ರೂ ಅವಾಗ ಆ ಮೇಲ್ಮುದ್ದಿ ಮನೆಗೆ ಇಲ್ಲೇಸಿ
ಸೌಳು
ಆ ಕರು ಇಲ್ಲಿದ್ದನ ಹೋಯ್ತಿದ್ರು
ಮಣ್ಣು ಹೊಡಿತಿದ್ರು ಸರ್.
ಸೌಳು
ಬಂದು ನಮ್ಮ ಯಜ ಯಜಮಾನ್ರೆಲ್ಲ
ನಮ್ಮ ರುದ್ರಭೂಮಿಲಾಸಿ ಸೌಳು ಮಣ್ಣು ಹೊಡಿತಿದ್ರು ಸರ್. ಅವಾಗಲಾಸಿನೇ ಇದು ನಮಗೆ ರಸ್ತೆ ಐತೆ ಸರ್ ಇದು.
ಅವಾಗ ಅರವತ್ತೈದು
ಅದನ್ನು ಬಿಟ್ಟು ಈಗ ಇವರು ರೆಸಾರ್ಟು ಡೆವಲಪ್ಮೆಂಟ್ ಸಲುವಾಗಿ ನಿಮ್ಮ ರುದ್ರಭೂಮಿಗೆ ದಾರಿ ಬಿಡಂಗಿಲ್ಲ ಅಂದರೆ ನಾವು ಹೆಣ ಹೆಂಗೆ ತಗೊಂಡು ಹೋಗ್ಬೇಕು ಸರ್ ಈ ರ ಇದ್ರಲ್ಲಾಸಿ ನಾವು? ಹಾಂ, ಇವ್ರು ಇಲ್ದೊಂದು ಇಲ್ಲಿ ಮಾಡ್ಕಂತ ಕುಂತಾರೆ ಸರ್. ನಾಳೆ ಯಾರನ್ನ ಸತ್ರ ನಾವು ಹೆಣ ತಗೊಂಬಂದು ಇಲ್ಲಿ ಇಟ್ಟು ಮತ್ತು ಎ ಸಿಗೆ ಡಿ ಸಿಗೆ ಪ್ರತಿಯೊಬ್ಬರಿಗೆ ಇಲ್ಲಿ ನಾವು ಕರೆಸ್ಬೇಕಾಗತ್ತೆ ಸರ್. ಇಲ್ಲಿ ನಮಗೇನು ರಸ್ತೆ ಬೀಳಲಿಲ್ಲಪ್ಪ ಅಂದರೆ ಈ ಈಗಿಂದಲ್ಲ ಸರ್, ರುದ್ರಭೂಮಿ ಭಾಳ ವರ್ಷಲಾಸಿ ಇಲ್ಲಿ ರುದ್ರಭೂಮಿ ಐತೆ ಸರ್.
ಕಟ್ಸ್ಬೇಕಂತ ಮಾಡಿದ್ವಿ ರೀ ನಮ್ದು ಸಮಾಜದ್ದು ಕಮಾಲ್ ರುದ್ರಭೂಮಿದು.
ಕಮಾಲ್ ಕಮಾಲ್ ಕಮಾಲಿನ ರುದ್ರಭೂಮಿ ಅಂತ ಅವ್ರು ಬೇಡ ಅಂದರು.
ಅವರೇ ಅಂದ್ರೆ ಬ್ಯಾಡ ಅಂತೇಳಿ, ಬೇಡಪ್ಪ ಯಾಕೆ ನಮ್ಗೆ ಇದಕ್ಕೆ ರೆಸಾರ್ಟಿಗೆ ಆಗ್ತದಂದ್ರೆ ಬಿಡಕತ್ತಿದ್ರು ಸರ್ ಅವ್ರು. ಇಷ್ಟು ಸಲ ಏನು ತೊಂದರೆ ಕೊಟ್ಟಿಲ್ಲ, ಮಾಡಿಲ್ಲ. ಈಗ ಈಗ ಮತ್ತೆ ರಿಜಿಸ್ಟರ್ ಮಾಡಿ ಅದನ್ನ ಬೇಸ್ ಮಾಡ್ಕೊಂಡು ಮತ್ತೆ ಇಲ್ಲಿ ಬೇಡ, ನಾ ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂದರು. ಅದೆಲ್ಲ ಬೇಡ, ನಮ್ಮ ದಾರಿ ಇಲ್ಲಿ ಕೊಟ್ರಿ ಅಂತೇಳಿ ಮೊನ್ನೆನೇ ಜ ಆಗಿತ್ತು ಸ್ವಲ್ಪ ಗಾಯ. ಇವತ್ತು ಬಂದಿವ್ರಿ ನಾವು ಅದ್ರ ಸಲುವಾಗಿ ಎಲ್ಲರೂ ಕರೆದಿದ್ದೀವಿ ಸರ್.
ಈ ದಾರಿಗೆ ಒತ್ತುವರಿ ಮಾಡ್ಕೊಂತ ನಾನು ದಾರಿ ಬಿಡಲ್ಲ, ಏನು ಮಾಡ್ಕೊಂತ ಎಲ್ಲ ಬಂದ್ ಮಾಡಿದ್ದಾರೆ. ದಾರಿ ದಾರಿ ಬಂದ್ ಮಾಡಿ ನಾವು ಕಮ್ಮನ್ ಹಾಕ್ತೀವಿ ಅಂದ್ರೆ ಬೇಡ, ನಿಮಗೆ ದಾರಿ ಹೋಗ್ರಪ್ಪ, ನಿಮ್ಗೆ ಯಾರು ಬೇಡ ಅಂತೀವಿ ಅಂತೇಳಿ ಈ ಮತ್ತೆ ಈ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಈ ದಾರಿ ಬಂದ್ ಮಾಡಿ ವರ್ಕ್ ಮಾಡ್ತಾ ಇದ್ದಾರೆ. ಕಬ್ಜಾ ಪೂರ ಕಬ್ಜಾ ಮಾಡ್ಕೊಂಬಿಟ್ಟು ದಾರಿನೇ ಇಲ್ಲ ಅಲ್ಲಿ. ನಾವು ಬಂದು ಈಗ ಕಿತ್ತಾಕಿದ್ವಿ ಅಲ್ಲಿ ಬಂಡೆ ಕಲ್ಲು ಬಂಡೆ ಎಲ್ಲ ಹಾಕಿ ದಾರಿ ಬಂದ್.
ಸಮಸ್ಯೆ ನಿಮ್ಗೆ ಏನಾಗ್ಬೇಕು?
ನಮಗೆ ಸಮಸ್ಯೆ ಏನೇ ಸರ್, ನಮ್ಮ ರುದ್ರಭೂಮಿಗೆ ದಾರಿ ಹಳೆ ಕಾಲದಿಂದ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ದಾರಿ ಸರ್. ಇದು ದಾರಿ ಇಲ್ಲ ಅಂದರೆ ಇತ್ತೀಚೆಗೆ ಅವರು ಕೂಡ ಹೇಳಿದ್ರು, ಅವ್ರು ರೆಸ್ಟೋರೆಂಟ್ ಮಾಡಿದ್ರು ಕೂಡ ನಮಗೆ ಬಿಟ್ಕೊಡ್ತೀವಿ ಅಂತ ಹೇಳಿದಾರೆ ಅವರು. ಈಗ ಮೊನ್ನೆ ಮೊನ್ನೆ ಒಂದು ಈ ರೀಸೆಂಟ್ಲಾಗಿ ಆದಾಗ ಕೂಡ ತಗೊಂಡು ಹೋಗಿದ್ದೀವಿ. ಈ ಒಂದು ಇಪ್ಪತ್ತು ದಿವಸದಿಂದ ದಾರಿ ಪೂರ ಕಬ್ಜಾ ಮಾಡಿ ಕಲ್ಲು ಬಂಡೆ ಎಲ್ಲ ಹಾಕಿದ್ದಾರೆ. ಮೊನ್ನೆ ಆಮೇಲೆ ಕಮ್ಮನ್ ಕೂಡ ಹಾಕ್ತೀವಿ ಅಂತ ಮಾಡಿದ್ವಿ ಅವ್ರು. ರುದ್ರ ಬೇಡಪ್ಪ, ನಮ್ಮ ರೆಸ್ಟೋರೆಂಟಿಗೆ ದೋಖ ಆಗ್ತೈತೆ ಬೇಡ ಅಂದಕ್ಕೆ ಆಯ್ತು ಬಿಡ್ರಿ, ನಾವು ಹೊಂದಾಣಿಕೆ ಮೇಲೆ ಇದ್ವಿ ಅಂದಮೇಲೆ ಮತ್ತೆ ಹೋಗೋದು ಬಿಡು ಅಂತೇಳಿ ನಾವು ಬಿಟ್ಕೊಟ್ಟಿವಿ. ಈಗ ಮೊನ್ನೆಲಿಂದ ಎಲ್ಲ ಕಬ್ಜಾ ಮಾಡಿ ಎಲ್ಲ ಕ ಮೊನ್ನೆ ಹುಡುಗರೆಲ್ಲ ಬಂದು ನಾವೆಲ್ಲ ಬಂದು ಕಿತ್ತಾಕಿದ್ವಿ ಸರ್. ಮತ್ತು ಫೋನ್ ಮಾಡಿದರೆ ಫೋನ್ ಇಲ್ಲ, ನಾವು ಫೋನ್ನಾಗ ಮೂರು ಗಂಟೆಗೆ ಬರ್ತೀವಿ, ನಾಲ್ಕು ಗಂಟೆಗೆ ಬರ್ತೀವಿ, ನೀವು ಅದು ಇದು ಮಾಡ್ರಿ ಅಂತ ಹೇಳ್ತಿದ್ದಾರೆ.